ಕರ್ನಾಟಕ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೂ ಆಗಿರುವ ಶಾಸಕ ಬಸವನಗೌಡ ದದ್ದಲ್ ಅವರು ಆಗಸ್ಟ್ ಒಂಬತ್ತರಂದು ಸೇನಾ ಭರ್ತಿ ಸ್ಥಳವಾದ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣಕ್ಕೆ ಭೇಟಿ ನೀಡಿದರು ಈ ವೇಳೆ ಅಭ್ಯರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು ಸೈನಿಕರಾಗಿ ನಾಡ ಸೇವೆ ಮಾಡುವ ಅವಕಾಶವು ಎಲ್ಲರಿಗೂ ಸಿಗುವುದಿಲ್ಲ ಅಗ್ನಿವೀರ್ ಸೇನಾ ನೇಮಕಾತಿ ವರದಿ ಮಾಡಿಕೊಳ್ಳಲು ಆಗಮಿಸಿದ ತಾವು ಅದೃಷ್ಟಶಾಲಿಗಳು ಈ ಮಣ್ಣಿನಲ್ಲಿ ಜನಿಸಿದ ನಾವುಗಳು ಮಣ್ಣಿನ ಋಣಕ್ಕೆ ಬದ್ಧರಾಗಿ ಉತ್ತಮ ನಾಗರಿಕರಾಗಿ ಬಾಳಿ ಬದುಕಬೇಕು ದೇಶ ಸೇವೆಗಿಂತ ಇರಿದಾದ ಕಾರ್ಯ ಮತ್ತೊಂದಿಲ್ಲ ಅಂತಹ ದೇಶ ಸೇವೆಗೆ ಅಣಿಯಾದ ತಮಗೆ ಮನಪೂರ್ವಕವಾಗಿ ಅಭಿನಂದನೆ ತಿಳಿಸುವೆ ಎಂದು ಶಾಸಕರು ಹೇಳಿದರು ಈ ಸೇನಾಪರ್ತಿ ಕಾರ್ಯ ರಾಯಚೂರು ಜಿಲ್ಲೆಯ ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ನಮಗೆ ಖುಷಿ ತಂದಿದೆ ಈ ಸೇನಾಪರ್ತಿಯ ಕಾರ್ಯಕ್ಕೆ ಕೈ ಜೋಡಿಸಿ ಜಿಲ್ಲಾಡಳಿತ ಮತ್ತು ಇನ್ನಿತರ ಇಲಾಖೆಗಳು ಮಹತ್ ಕಾರ್ಯ ಮಾಡುತ್ತಿವೆ ಎಂದು ಶಾಸಕರು ತಿಳಿಸಿದರು ಈ ವೇಳೆ ಸೇನಾ ಇಲಾಖೆಯ ಒ ಮನೋಜ್ ತಹಶೀಲ್ದಾರ್ ಸುರೇಶ್ ವರ್ಮಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ ರಾಯಚೂರು ಎಲ್ಲ ಜಿಲ್ಲೆಗಳಿಂದ ಬಂದಿದ್ದ ಎಲ್ಲ ಈ ಕಾರ್ಯಕ್ರಮವನ್ನು ಬಂದಿರುವಂತಹ ಆರುವಾದಂತಹ ಉಪಾಧ್ಯಾಯರು ಕೇಳುವಂತಹ ಮನೋಜರು ಮತ್ತು ನಮ್ಮ ತಹಸೀಲ್ದಾರಂತಹ ಸುರೇಶ್ ವರ್ಮವರು ಮತ್ತು ನಮ್ಮ ಇನ್ನೊಬ್ಬ ತಹಸೀಲ್ದಾರರು ಅಮರೀಶ್ ಅವರು ಈಗಾಗಲೇ ನಿಮಗೆ ಎಲ್ಲ ಫೆಸಿಲಿಟಿಗಳನ್ನ ನಮ್ಮ ರೈತ